ಇವಾಗ ಹೇಳ್ಬೋದು ಗೆದ್ದೆ ಅಂತ. ಶುರುಚ್ಕೊಬೋಣ, ಬೇಡ ಮುಗಿಸ್ಬೋಣ. ಏನಕ್ಕಂದ್ರೆ ಮುಗಿಸ ಅಂತ ಟೈಮ್ ಬಂದೇ ಬಿಡ್ತು. ನನ್ನ 28 days light challenge ಅಲ್ಲಿ 28ನೇ ದಿನದ ಸರ್ಕಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನನ್ನ 28 ಡೇಸ್ ಸರ್ಕಸ್ ನ ಏನಕ್ಕೆ ಮಾಡ್ತಾ ಇದೀನಿ ಅಂತ 28 ದಿನ ಆದ್ಮೇಲೆ ಹೇಳ್ತೀನಿ ಅಂತ ಅಂದಿದ್ದೆ. ಆ ದಿನ ಇವತ್ತು ಬಂದೇ ಬಿಡ್ತು. ಸೊ ಸ್ಕ್ರೀನ್ ಅಲ್ಲಿ ಒಂದು ಫೋಟೋ ಕಾಣಿಸ್ತಾ ಇದೆ ನೋಡಿ. ಈ ಜಾಗಕ್ಕೆ ಹೋಗ್ಬೇಕಿತ್ತು, ಏನ್ ಮಾಡ್ತೀರಾ, ಆರ್ವಿ ಹಣೆ ಬರ ಸಂಭವಗಳು ನಡೀತಾ ಇರುತ್ತೆ. ಸೊ 2 ತಿಂಗಳಿಂದಾನೆ ಟಿಕೆಟ್ ಎಲ್ಲಾನು ಬುಕ್ ಮಾಡ್ಕೊಂಡಿದ್ದೆ ಟ್ರೈನ್ಗೆ. ಆದ್ರೆ ಇವಾಗ ಅಲ್ಲಿಗೆ ಕಾಲಿಡಕ್ಕೂ ಆಗ್ತಿಲ್ವಂತೆ. ಸೊ ಈ ಜಾಗಕ್ಕೆ ಹೋಗ್ಬೇಕು ಅಂದ್ರೆ ಬಾಡಿಲಿ ಸ್ವಲ್ಪ ಫಿಟ್ನೆಸ್ ಎಲ್ಲ ಬೇಕಿತ್ತು, ಅದಕ್ಕೋಸ್ಕರ ಇಷ್ಟೊಂದೆಲ್ಲ ಸರ್ಕಸ್ ಮಾಡಿದೆ. ಸೊ ಇವಾಗ ನೋಡಿದೆ ಆ ಜಾಗಕ್ಕೆ ಹೋಗಕ್ ಆಗ್ತಿಲ್ಲ. ಅಂದ್ರೆ ಇವಾಗ ಹೋಗಕ್ ಆಗ್ತಿಲ್ಲ, ನಾಳೆ ಬೆಳಗ್ಗೆ ನಾನು ಟ್ರೈನ್ ಹತ್ಬೇಕಿತ್ತು ಆ ಜಾಗಕ್ಕೆ ಹೋಗಕ್ಕೆ. ಸೊ ಹೆಚ್ಚು ಕಮ್ಮಿ 4 ದಿನ ಟ್ರಾವೆಲ್ ಮಾಡ್ಬೇಕಿತ್ತು ಆ ಜಾಗಕ್ಕೆ. ರೈಲ್ವೆ ಟಿಕೆಟ್ ಎಲ್ಲ ಬುಕ್ ಮಾಡ್ಕೊಂಡಿದ್ದೆ. ಸೊ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡಿದ್ದು ಇನ್ನೊಂದು ಡೇಟ್ ಬುಕ್ ಮಾಡ್ಕೊಂಡಿದ್ದೀನಿ. ಅದು ಸದ್ಯದಲ್ಲೇ ಆ ಸಂಭವವನ್ನು ನೀವು ನೋಡ್ತೀರಾ. ಅದು ಬೇರೆನೇ ಸಂಭವ, ಭಕ್ತಿಪೂರ್ವ ಸಂಭವ. ಸೊ ಅದೇನು ಅಂತ ಒಂಚೂರು ಇಂಟು ನಿಮ್ಗೂ ಗೊತ್ತಾಗ್ಬಿಟ್ಟಿರುತ್ತೆ. ಸೊ ಇವಾಗಿನ ಕಂಡೀಷನ್ ನೀವು ಸೋಷಿಯಲ್ ಮೀಡಿಯಾದಲ್ಲೇ ನೋಡ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಆ ಪ್ಲೇಸ್. ಸದ್ಯಕ್ಕೆ ಇವಾಗ ಆ ಪ್ಲೇಸ್ ನ ಹೆಸರನ್ನ ನಾನು ರಿವೀಲ್ ಮಾಡಕ್ ಹೋಗಲ್ಲ, ನಿಮ್ಗೆ ಗೊತ್ತಿದ್ರೆ ಬೇಕಾದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕೊಳ್ಳಿ. ಸೊ ಪರವಾಗಿಲ್ಲ, ಆರ್ವಿಗೆ ಈ ತರ ಸಂಭವಗಳಾಗೋದೆಲ್ಲ ದೊಡ್ಡ ವಿಷಯ ಅಲ್ಲ. ಸೊ ಇದೆಲ್ಲ ಆಗ್ತಾ ಇರುತ್ತೆ, ಇದನ್ನೆಲ್ಲ ತಡ್ಕೊಳ್ಳೋ ಶಕ್ತಿನೂ ಇದೆ. ಸೊ ಬನ್ನಿ ಶುರುಚ್ಕೊಬಿಡುವ ನನ್ನ 28 ಡೇಸ್ ಚಾಲೆಂಜ್ ನ ಸರ್ಕಸ್ ನ. ಸೊ ಟಿಕೆಟ್ ನೆಲ್ಲ ಬುಕ್ ಮಾಡಿ ಕನ್ಫರ್ಮ್ ಮಾಡಿದ್ಮೇಲೆ ನಾನು 28 ಡೇಸ್ ಚಾಲೆಂಜ್ ನ ಮಾಡ್ಬೇಕು ಅಂತ ಶುರು ಮಾಡಿದ್ದು. ಸೊ ಇವಾಗ ಏನಕ್ಕೆ ಮಾಡ್ತಾ ಇದೀನಿ ಅದನ್ನೇ ಮಾಡಕ್ಕಾಗ್ತಿಲ್ಲ ತಕ್ಷಣಕ್ಕೆ. ಇಲ್ಲ ಆರ್ವಿ ತುಂಬಾ ದಪ್ಪವನೇ, ಸಣ್ಣ ಆಗೋಕ್ಕೋಸ್ಕರ ಈ ಚಾಲೆಂಜ್ ಎಲ್ಲ ಮಾಡ್ತಾವನೆ ಅಂತ ತುಂಬಾ ಜನ ಅನ್ಕೊಂಡಿದ್ರೆ, ಖಂಡಿತ ಇಲ್ಲ. ಸೊ ದಪ್ಪ ಸಣ್ಣ ಎಲ್ಲ ಮ್ಯಾಟ್ರ್ ಎಲ್ಲ ನಮ್ಗೆ. ನನ್ನ ಬಾಡಿ ಫ್ಲೆಕ್ಸಿಬಲ್ ಆಗಿರ್ಬೇಕಿತ್ತು, ಅದು ಫ್ಲೆಕ್ಸಿಬಲ್ ಆಗೈತೆ. ಜೊತೆಗೆ ಇಡೀ ಬಾಡಿನ ಡಿಟಾಕ್ಸ್ ಮಾಡ್ಕೊಬಿಟ್ಟಿನಿ. ಅದಂಗೆ ಅಂತ ನೀವೇ ನೋಡಿದ್ರ ವಿಡಿಯೋಗಳಲ್ಲೆಲ್ಲ. ಆಯುರ್ವೇದಿಕ್ ಕಷಾಯ ತಗೊಂಡು ಬಾಡಿಯಲ್ಲಿ ತುಂಬಾ ಎನರ್ಜೆಟಿಕ್ ಆಗಿ ಫ್ರೆಶ್ ಆಗೈತೆ. ಅದನ್ನು ಒಂದು ಕಾಲ್ ನೋವು ಬಂದ್ ಮಧ್ಯೆ ಸಮಸ್ಯೆ ಕೊಡ್ತು. ಸೊ ಅದನ್ನು ವಾಸಿ ಆಗ್ತಾ ಇದೆ. ಸೊ ಎಲ್ಲಾ ಸಮಸ್ಯೆಗಳನ್ನ ಮೆಟ್ಟು ನಿಂತು ಆ ಜಾಗಕ್ಕೆ ಹೋಗಿ ರೆಡಿ ಇದೀನಿ, ಬಟ್ ಆಗ್ತಿಲ್ಲ. ಏನ್ ಮಾಡ್ತೀರಾ, ಪರಿಸ್ಥಿತಿ ಹಿಂಗೈತೆ. ಸೊ ಇವಾಗ ನನ್ನ 28 ಡೇಸ್ ಲೈಟ್ ಚಾಲೆಂಜ್ ಅಲ್ಲಿ ನಾನು ಏನೇನೆಲ್ಲ ರೂಲ್ಸ್ ಗಳು ಮಾಡ್ಕೊಂಡಿದ್ದೆ ಅಂತ ಹೇಳ್ಬಿಡ್ತೀನಿ. ಕೊನೆ ದಿವಸ ಅಲ್ವಾ, ಹಾಗಾಗಿ ಮೊದಲನೇ ರೂಲ್ಸ್ ಡೈಲಿ 1 ಅವರ್ ವಾಕು, ಜಾಕಿಂಗು, ಇಲ್ಲ ಅಂದ್ರೆ ಎಕ್ಸರ್ಸೈಸ್. ಸೊ ನಾನು ಏನ್ ಮಾಡ್ತಾ ಇದೀನಿ ಅಂತ ನೀವೇ ನೋಡಿದ್ರಿ. ಎರಡನೇ ರೂಲ್ಸ್ ಬಂದು ಡೈಲಿ 3 ಇಂದ 4 ಲೀಟರ್ ನೀರು ಕುಡಿಲೇಬೇಕು. ಸೊ ಮೂರನೇ ರೂಲ್ಸ್ ಗುಟ್ಕಾ, ಆಲ್ಕೋಹಾಲ್, ಸಿಗರೇಟ್ ಏನಾರ ಅಭ್ಯಾಸ ಇತ್ತು ಅಂದ್ರೆ ಮುಟ್ಟೋಂಗಿಲ್ಲ 28 ದಿವಸ. ಸೊ ನಾಲ್ಕನೇ ರೂಲ್ಸ್ 28 ದಿವಸ ಝೀರೋ ಶುಗರ್, ಯಾವುದೇ ಆಡೆಡ್ ಶುಗರ್, ರಿಫೈನ್ಡ್ ಶುಗರ್ ಹಾಕೊಳ್ಳೋಂಗಿರಲಿಲ್ಲ. ಸೊ ಆ ರೂಲ್ಸ್ ಅಂತೂ ಈಸಿಯಾಗಿ ಪಾಲಿಸ್ಬಿಟ್ಟೆ. ನನಗೆ ಸ್ವೀಟ್ ಅಂದ್ರೆ ಇಷ್ಟನೂ ಇಲ್ಲ, ಹಾಗಾಗಿ ನನ್ಗೇನು ಸಮಸ್ಯೆನೇ ಆಗ್ಲಿಲ್ಲ. ಅದೇ ರೂಲ್ಸ್ ಈ ಕೆಲಸ ಏನಾರ ಮಾಡ್ತಿದ್ರೆ ಸೊ ಅದು ನಿಮ್ಗೆ ನಿಮ್ಮ ಮನೆಯವ್ರಿಗೆ ಒಳ್ಳೇದಾಗುವಂತ ರೂಲ್ಸ್. ಅದೇನಂತಂದ್ರೆ ನಿಮ್ಮ ಮೊಬೈಲ್ ಅಲ್ಲಿ ರಮ್ಮಿ ಆಪು, ಜೂಜ್ ಆಪು, ಗ್ಯಾಮ್ಲಿಂಗ್ ಆಪ್ ಏನಾರ ಇತ್ತು ಅಂದ್ರೆ ಅನ್ಇನ್ಸ್ಟಾಲ್ ಮಾಡ್ಬೇಕಿತ್ತು 28 ದಿವಸ. ಸೊ 28 ದಿವಸ ಅಲ್ಲ, ಲೈಫಲ್ಲೇ ಯೂಸ್ ಮಾಡಬಾರ್ದು. ಮನೆ ಹಾಳು ಕೆಲಸ ಯಾರು ಮಾಡ್ಬೇಕು ಹೇಳಿ? ಸೊ ಅವಶ್ಯಕತೆ ಇಲ್ಲ. ಅದು ಐದನೇ ರೂಲ್ಸ್. ಆರನೇ ರೂಲ್ಸ್, ಇವಾಗ ಏನ್ ನಾನು 5 ರೂಲ್ಸ್ ಹೇಳಿದೆ ಅದನ್ನ ಚಾಚು ತಪ್ಪದೆ 28 ದಿವಸ ಮಾಡ್ಬೇಕಿತ್ತು. ಅದ್ರಲ್ಲಿ ಒಂದು ರೂಲ್ಸ್ 15ನೇ ದಿವಸ ಏನಾರ ಬ್ರೇಕ್ ಆದ್ರೂ ಡೇ 1 ಇಂದಾನೆ ಶುರು ಆಗ್ಬೇಕಿತ್ತು. ಸೊ 28 ದಿನನೂ ನಾನು ಒಂದು ರೂಲ್ಸ್ ಮಿಸ್ ಮಾಡದೆ ಮಾಡಿದೀನಿ. ಅದು ಈ ರೂಲ್ಸ್ ನೆಲ್ಲ 100% ನಾನು ಪಾಲಿಸ್ತಾ ಇದೀನಿ ಅಂತ ನೋಡ್ಕೊಳ್ಳೋಕೆ ಒಬ್ರು ಜಡ್ಜು ಇಟ್ಟಿದ್ದೆ. ಆ ಜಡ್ಜು ನನ್ನ ಆತ್ಮದಲ್ಲಿರುವ ಪರಮಾತ್ಮ. ಸೊ ಅವ್ರನ್ನ 100% ಸ್ಯಾಟಿಸ್ಫ್ಯಾಕ್ಷನ್ ಮಾಡಿದೀನಿ. ಸೊ ಹಂಗಾಗಿ ಇದನ್ನ 28 ಡೇಸ್ ಚಾಲೆಂಜು ಸಕ್ಸಸ್ಫುಲ್ ಆಗಿದೆ. ಕಾಲ್ ನೋವಿಲ್ಲ ಅಂದಿದ್ರೆ 28 ಡೇಸ್ ಚಾಲೆಂಜು ಬೇರೆ ರೀತಿ ಸಂಭಾವನೆ ಮಾಡ್ಬಿಡ್ತಿದ್ದೆ. ಆದ್ರೆ 4 ಗೋಡೆ ಮಧ್ಯಾಹ್ನ ಮಾಡ್ದಂಗಾಯ್ತು. ಸೊ ಏನ್ ಮಾಡಕ್ಕಾಗಲ್ಲ, ಬಟ್ ಅನ್ಕೊಂಡ್ರೆ ರೂಲ್ಸ್ ಮಾತ್ರ ಎಲ್ಲಾನು ಬಿಡದೆ ಮಾಡಿದೀನಿ. ಸೊ 28ನೇ ದಿನದ ವರ್ಕೌಟ್ ಸರ್ಕಸ್ ಮಾಡ್ಬಿಡವ. 27 ದಿನದಲ್ಲಿ ಏನ್ ಹೇಳ್ಕೊಂಡ್ ಬಂದೆ ಅದನ್ನ ಇವಾಗಲೂ ಹೇಳ್ಬಿಡ್ತೀನಿ. ಸೊ ನನ್ನ 28 ಡೇಸ್ ಚಾಲೆಂಜ್ ನ ಬೇಕಾದ್ರೆ ನೀವು ಅಕ್ಸೆಪ್ಟ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ನಾನು ಇವಾಗ ಮಾಡೋ ಎಕ್ಸರ್ಸೈಸು ಮತ್ತೆ ಸರ್ಕಸ್ ನ ದಯವಿಟ್ಟು ಫಾಲೋ ಮಾಡಕ್ ಹೋಗ್ಬಿಡಿ. ಏನಾರ ಮುರಿದೋಗ್ಬಿಟ್ರೆ ಆರ್ವಿ ನಿಮ್ ಕೈಗೆ ಸಿಗಲ್ಲ. ಬನ್ನಿ ಸುರಾಜ್ ಕಬಡವ. ನನ್ನ ಸರ್ಕಸ್ ನ ವಿಡಿಯೋನ ಇವತ್ತಿಗೆ ಸ್ಟಾಪ್ ಮಾಡ್ತೀನಿ, ಆದ್ರೆ ನನ್ನ ಸರ್ಕಸ್ ಮಾತ್ರ ಸ್ಟಾಪ್ ಮಾಡಲ್ಲ. ಸೊ ದೇಹದ ಆರೋಗ್ಯ ಕಾಪಾಡ್ಕೊಳ್ಬೇಕು, ಹಂಗಾಗಂತೂ ಕಂಟಿನ್ಯೂ ಆಗಿ ಇಟ್ಕೊಂಡಿರ್ತೀನಿ.
28 ದಿವಸ ಏನೋ ದಬಾಕ್ತಲ್ಲ ಗುರು ಸರ್ಕಸ್ ಗಿರ್ಕಸ್ ಅಂತ, ಏನಾರ ಬಾಡಿಲಿ ಚೇಂಜಸ್ ಬಂತ ಅಂತ ಕೇಳಿದ್ರೆ 200% ಬಂತು. ಸೊ ನನ್ನ ಬಾಡಿಲಿ ಏನೇನೆಲ್ಲ ಸಮಸ್ಯೆ ಇತ್ತು ಅಂತಾನು ಬಂತು, ಅದು ಕೆಲವಕ್ಕೆಲ್ಲ ಸೊಲ್ಯೂಷನ್ ಸಿಕ್ಬಿಡ್ತು. ಸೊ ಅವೆಲ್ಲ ವಿಡಿಯೋಗಳೆಲ್ಲ ಇಂದ ನೀವು ನೋಡಿರ್ತೀರಾ. ಸೊ ತೂಕ ಎಷ್ಟು ಕಡಿಮೆ ಆಗಿರ್ಬೋದು ಅಂತ ನಿಮಗೆ ಬಿಟ್ಬಿಡ್ತೀನಿ. ಎಷ್ಟಿಂದ ಅಂದ್ರೆ 0 ಇಂದ 5 kg. So ಎಷ್ಟಿರ್ಬೋದು ಅಂತ ನೀವೇ ಕಮೆಂಟ್ ಮಾಡ್ಕೊಳ್ಳಿ. ಸೊ 0 ಇಂದ 5 kg ಒಳಗೆ ಎಷ್ಟು ಕಡಿಮೆ ಆಗಿರ್ಬೋದು ನಾನು 28 ದಿವಸ ಸರ್ಕಸ್ ಮಾಡಿದ್ಮೇಲೆ ಅಂತ. ಮುಗಿಸ್ಬಿಟ್ಟೆ ಗುರು, ಸಕ್ಸಸ್ಫುಲ್ ಆಗಿ ಮುಗಿಸ್ಬಿಟ್ಟೆ. ಇವಾಗ ಹೇಳ್ಬೋದು ಗೆದ್ದೆ ಅಂತ. 28 ದಿವಸ ಏನ್ ಮಾಡ್ಬೇಕಿತ್ತು 100% ಮಾಡಿದೆ. ಸೊ 28 ದಿವಸ ನಾನು ಏನೇನು ಸರ್ಕಸ್ ಮಾಡಿದೆ, ಏನೇನು ಪಾಲಿಸ್ದೆ, ಅದು ಸಮಸ್ಯೆ ಆಗಲಿಲ್ಲ. ಡೈಲಿ ವಿಡಿಯೋ ಎಡಿಟ್ ಮಾಡಿ ಅವತ್ತೇ ಹಾಕ್ಬೇಕಾ, ಸೊ ಅದೇ ಭಯಂಕರ ಕಷ್ಟ ಕೆಲಸ ಮಾಡ್ಕೊಂಡು. ಪರವಾಗಿಲ್ಲ, ಎಲ್ಲ ಅದಕ್ಕೂ ದೇವ್ರ ಶಕ್ತಿ ಕೊಟ್ಟಿದ್ದ. ಜೈ ಶ್ರೀರಾಮ್. ಸೊ ನನ್ನ 28 ಡೇಸ್ ಚಾಲೆಂಜ್ ಅಲ್ಲಿ 28ನೇ ದಿನ ಸಕ್ಸಸ್ಫುಲ್ ಆಗಿ ಮುಗಿಸಾಯ್ತು. ಇನ್ನ ರೆಗ್ಯುಲರ್ ವಿಡಿಯೋಗಳು ರೆಗ್ಯುಲರ್ ಆಗಿ ಬರ್ತಾನೆ ಇರುತ್ತೆ. ಇನ್ನೊಂದು ದೊಡ್ಡ ಸಂಭವ ಸದ್ಯದಲ್ಲೇ ಲೋಡ್ ಆಗ್ತಾ ಇದೆ. ಸೊ ಎಲ್ಲರೂ ಸೇರಿ ಮಾಡುವ. ಅಲ್ಲಿವರೆಗೂ ನಮಸ್ಕಾರಗಳು.